ಕೆಲವರು ಮನೆಯಿಂದ ಹೊರಗೆ ಹೋಗುವ ಸಮಯದಲ್ಲಿ ಮನೆಯನ್ನು ಗುಡಿಸುತ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ಅದು ಅತ್ಯಂತ ಅಶುಭ ಕೆಲಸ ಎಂದು ಗೊತ್ತಾ? ಪೊರಕೆಯಂತಹ ಸಣ್ಣ ವಿಷಯಕ್ಕೂ ದೇವತೆಗಳ ಕೋಪ ಬರುವುದು ಹೇಗೆ ಸಾಧ್ಯ? ಆದರೆ ಶಾಸ್ತ್ರಗಳು ಅದರ ಹಿಂದೆ ಒಂದು ಆಳವಾದ ರಹಸ್ಯವನ್ನು ಹೇಳುತ್ತದೆ. ಇಂದು ನಾವು ತಿಳಿಯೋಣ, ಮನೆಯಿಂದ ಹೊರಗೆ ಹೋಗುವ ಸಮಯದಲ್ಲಿ ಯಾಕೆ ಮನೆಯನ್ನು ಗುಡಿಸಬಾರದು, ಪೊರಕೆಯ ಬಳಕೆ ಹೇಗೆ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಲ್ಲದು ಎಂದು. ಈ ಕತೆ ಸಂಪೂರ್ಣವಾಗಿ ಕೇಳಿ, ನಿಮಗೂ ಆಶ್ಚರ್ಯವಾಗುತ್ತದೆ. ಶಾಸ್ತ್ರಗಳಲ್ಲಿ ಮನೆ ಗುಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಅನೇಕ ನಿಯಮಗಳನ್ನು ಹೇಳಲಾಗಿದೆ. ಅವುಗಳಲ್ಲಿ ನಾವು ಯಾವ ಸಮಯದಲ್ಲಿ ಮನೆಯನ್ನು ಗುಡಿಸಬೇಕು, ಯಾವ ಸಮಯದಲ್ಲಿ ಮನೆಯನ್ನು ಗುಡಿಸಬಾರದು ಎಂಬುದನ್ನು ನಾವೀಗಾಗಲೇ ತಿಳಿದುಕೊಂಡಿದ್ದೇವೆ. ಅದೇ ರೀತಿ ಶಾಸ್ತ್ರದಲ್ಲಿ ಯಾವ ಸ್ಥಳದಲ್ಲಿ ಪೊರಕೆಯನ್ನು ಇಡಬಾರದು ಎನ್ನುವುದರ ಬಗ್ಗೆಯೂ ನಮಗೆ ಹೇಳಿದೆ. ಪೊರಕೆಗೆ ಸಂಬಂಧಿಸಿದಂತೆ ಒಂದು ಮುಖ್ಯವಾದ ವಿಚಾರವನ್ನು ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. 1. ಧರ್ಮ ಗ್ರಂಥಗಳಲ್ಲಿ ಪೊರಕೆಗೆ ಸಂಬಂಧಿಸಿದ ನಿಯಮಗಳು. ಮನೆಯಲ್ಲಿ porake ಇಡುವ ಸ್ಥಳ ಎಲ್ಲಿರಬೇಕು? ಮನೆಯಲ್ಲಿ ಪೊರಕೆಯನ್ನು ಹೇಗೆ ಇಡಬೇಕು? ನೀವು ಈ ಎಲ್ಲ ವಿಷಯಗಳನ್ನು ಹಿರಿಯರಿಂದ ಅಥವಾ ಎಲ್ಲೋ ಇತರರಿಂದ ಕೇಳಿರಬಹುದು. ನಾವು ಈ ಎಲ್ಲ ವಿಷಯಗಳನ್ನು ಅನುಸರಿಸಬೇಕು, ಏಕೆಂದರೆ ಇವುಗಳು ನಮ್ಮ ಹಿರಿಯರು ಮಾಡಿದ ನಿಯಮಗಳೆಂದು ಅಲ್ಲಗಳೆಯುವಂತಿಲ್ಲ. ಇವುಗಳನ್ನು ನಮ್ಮ ಧರ್ಮಗ್ರಂಥಗಳಲ್ಲಿಯೂ ಹೇಳಲಾಗಿದೆ. ಇವುಗಳನ್ನು ನಾವು ನಮ್ಮ ಜೀವನದಲ್ಲಿ ಅನುಸರಿಸುವುದರಿಂದ ಅದು ನಮ್ಮ ಜೀವನದ ಮೇಲೂ ಖಂಡಿತವಾಗಿ ಪ್ರಭಾವ ಬೀರುತ್ತದೆ. 2. ಮನೆಯಿಂದ ಹೊರಗಡೆ ಹೋಗುವಾಗ ಗುಡಿಸುವುದು. ನಿಮ್ಮ ಮನೆಯಿಂದ ಯಾರಾದರೂ ಯಾವುದೇ ಒಂದು ಕೆಲಸಕ್ಕಾಗಿ ಹೊರಗೆ ಹೋಗುವಂತಹ ಸಮಯದಲ್ಲಿ ಮನೆಯನ್ನು ಗುಡಿಸಬಾರದು ಅಥವಾ ಪೊರಕೆಯನ್ನು ಬಳಸಬಾರದು ಎಂದು ಹೇಳಲಾಗುತ್ತದೆ. ಪೊರಕೆಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದು ಶುದ್ಧತೆಯ ಸಂಕೇತವಾಗಿದೆ ಎಂಬುದಕ್ಕೆ ಅನೇಕ ಹಿಂದೂ ಧಾರ್ಮಿಕ ಕಾರಣಗಳಿವೆ. ಯಾರಾದರೂ ಓರ್ವ ವ್ಯಕ್ತಿ ಮನೆಯಿಂದ ಹೊರಗಡೆ ಹೋಗುವ ಸಮಯದಲ್ಲಿ ಮನೆಯನ್ನು ಗುಡಿಸಿದರೆ ಅದು ದೇವರು ಮತ್ತು ದೇವತೆಗಳಿಗೆ ಮಾಡಿದ ಅವಮಾನವೆನ್ನುವ ನಂಬಿಕೆ ಇದೆ. 3. ಮನೆಯಿಂದ ಹೊರಗಡೆ ಹೋಗುವಾಗ ಪೊರಕೆಯನ್ನು ಈ ಕಾರಣಕ್ಕಾಗಿ ಅಡ್ಡ ಹಾಕಬಾರದು. ಇದರ ಹಿಂದೆ ಇನ್ನೊಂದು ಕಾರಣ ಕೂಡ ಇದೆ. ಯಾರಾದರೂ ಮನೆಯಿಂದ ಹೊರಗಡೆ ಹೋಗುವಾಗ ನಾವು ಪೊರಕೆಯನ್ನು ಅಡ್ಡ ಹಾಕುವುದರಿಂದ ಆ ಮನೆಯ ಅದೃಷ್ಟವು ಹೊರಹೋಗುತ್ತದೆ ಎನ್ನುವ ನಂಬಿಕೆ ಇದೆ.
ಮನೆಯಿಂದ ಹೊರಗೆ ಹೋಗುವ ವ್ಯಕ್ತಿಯೊಂದಿಗೆ ನಿಮ್ಮ ಅದೃಷ್ಟವು ಅವನೊಂದಿಗೆ ಹೋಗುತ್ತದೆ ಎನ್ನುವ ಇದರ ಹಿಂದಿರುವ ಕಾರಣವಾಗಿದೆ. ಮನೆಯನ್ನು ಈ ರೀತಿ ಗುಡಿಸುವುದರಿಂದ ಎಂದಿಗೂ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ ಮತ್ತು ನಿಮ್ಮ ಜೀವನದಲ್ಲಿ ನೀವು ಹಿಂದೆ ಉಳಿಯುತ್ತೀರಿ. ನಾವು ಮನೆಯನ್ನು ಗುಡಿಸಲು ಬಳಸುವ porake ಗೆ ಲಕ್ಷ್ಮೀ ದೇವಿಯ ಸ್ಥಾನವನ್ನು ನೀಡಲಾಗಿದೆ. ಇದನ್ನು ಮಾಡುವುದರಿಂದ ಲಕ್ಷ್ಮಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ ಮತ್ತು ನೀವು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ porake ಯನ್ನು ಬಳಸುವಾಗ ಎಚ್ಚರಿಕೆಯಿಂದ ಬಳಸಿ. ಯಾರಾದರೂ ಮನೆಯಿಂದ ಹೊರಗಡೆ ಹೋಗುವಾಗ porake ಯನ್ನು ಅಡ್ಡ ಹಾಕದಿರುವುದು ಮಾತ್ರವಲ್ಲ, ಕಾಲಿನಿಂದ ಕೂಡ porake ಯನ್ನು ಸ್ಪರ್ಶಿಸಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಹೀಗಾಗಿ ಸ್ನೇಹಿತರೆ, ಮನೆಯನ್ನು ಗುಡಿಸುವುದು ಒಂದು ಸಾಮಾನ್ಯ ಕೆಲಸ ಅನ್ನಿಸಬಹುದು, ಆದರೆ ಅದರ ಹಿಂದಿದೆ ಧರ್ಮಶಾಸ್ತ್ರದ ಆಳವಾದ ಅರ್ಥ. ಲಕ್ಷ್ಮೀ ದೇವಿಯು porake ಯಲ್ಲಿ ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಅದು ಕೇವಲ ಉಪಕರಣವಲ್ಲ, ಅದು ಸಮೃದ್ಧಿಯ ಸಂಕೇತ. ಆದ್ದರಿಂದ ಯಾರಾದರೂ ಮನೆಯಿಂದ ಹೊರಗಡೆ ಹೋಗುವಾಗ porake ಯನ್ನು ಅಡ್ಡ ಹಾಕಬೇಡಿ, ಕಾಲಿನಿಂದ ಮುಟ್ಟಬೇಡಿ. ನಿಮ್ಮ ಅದೃಷ್ಟವು ನಿಮ್ಮ ಕೈಯಲ್ಲೇ ಉಳಿಯಲಿ. ಶಾಸ್ತ್ರ ಹೇಳುವುದು ಕೇವಲ ಭಯಪಡಿಸಲು ಅಲ್ಲ, ಅದು ಜೀವನವನ್ನು ಶುದ್ಧತೆ, ಶಾಂತಿ ಮತ್ತು ಸಮೃದ್ಧಿಯ ದಾರಿಗೆ ಕರೆದೊಯ್ಯಲು. ಇಂತಹ ಇನ್ನಷ್ಟು ಪ್ರಾಚೀನ ಜ್ಞಾನ ಮತ್ತು ಶಾಸ್ತ್ರದ ರಹಸ್ಯ ತಿಳಿಯಲು ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.